ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅಧಿಕಾರಿಗಳು ಮತ್ತು ನೌಕರರು ಎಂತೆಂಥ ಮಹಾಶಯರು ಇದ್ದಾರೆ, ಕಾಲಕಾಲಕ್ಕೆ ಕಾಲಕಾಲಕ್ಕೆ ಎಂತೆಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ತರ್ತಾರೆ, ದೇವಾಲಯದ ಪಾವಿತ್ರತೆಯನ್ನ ಹೇಗೆ ಭಂಗಗೊಳಿಸ್ತಾರೆ ಅನ್ನೋದಕ್ಕೆ ಭಕ್ತಾದಿಗಳು ಕೊಡುವಂತ ದೇಣಿಗೆ ರೂಪದಲ್ಲಿ ಕೊಡುವಂತ ವಸ್ತುಗಳನ್ನ ಎಷ್ಟು ಸುಲಭವಾಗಿ ಬೇರೆಯವರಿಗೆ ಮಾರ್ಕೊಳ್ಳೋದು, ಬೇರೆಯವ್ರಿಗೆ ಕೊಡುವಂತದ್ದು ಈ ರೀತಿ ಅವ್ಯವಸ್ಥೆ ಮಾಡಿ ಇಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಬನಶಂಕರಿ ದೇವಾಲಯಕ್ಕೆ ಒಬ್ಬ ಭಕ್ತಾದಿಗಳು, ಇಬ್ಬರು ಬೇರೆ ಬೇರೆ ಭಕ್ತಾದಿಗಳು ಸುಮಾರು 140 ಬ್ಯಾರಿಕೇಡ್ಗಳನ್ನು ಕೊಟ್ಟಿದ್ರು. ವೀಲಿಂಗ್ದು ತುಂಬಾ ಕಾಸ್ಟ್ಲಿ ಇದು. ಆ 140 ಬ್ಯಾರಿಕೇಡ್ಗಳಲ್ಲಿ ಇವತ್ತು ಬನಶಂಕರಿ ದೇವಾಲಯದಲ್ಲಿರೋದು ಬೆರಳೆಣಿಕೆಯಷ್ಟು ಮಾತ್ರ. ಎಲ್ಲವನ್ನು ಮಾರ್ಕೊಂಡಿದ್ದಾರೆ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಕೆಲವು ನೌಕರರು. ಈ ಬ್ಯಾರಿಕೇಡ್ಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದೆ ಅಂತ ನೋಡಿದ್ರೆ, ದೇವೇಗೌಡ ಪೆಟ್ರೋಲ್ ಬಂಕ್ ಸರ್ಕಲ್ ಅಲ್ಲಿ, ಆ ಪಾರ್ಕ್ಗಳಲ್ಲಿ, ಬನಶಂಕರಿ ದೇವಾಲಯದ ಹಿಂಭಾಗದಲ್ಲಿ ಯಾವುದೋ ಒಂದು ಮಸೀದಿಯಲ್ಲಿ, ಈ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಈ ಬ್ಯಾರಿಕೇಡ್ಗಳು ಓಡಾಡ್ತಿದೆ ಅಂದ್ರೆ, ಕೋಣನಕುಂಟೆನಲ್ಲಿದೆ, ವಸಂತ ವಲ್ಲಭರಾಯ ದೇವಸ್ಥಾನದ ಯಾವುದೋ ಒಂದು ಮೊಹಲ್ಲಾದಲ್ಲಿದೆ, ಇಡೀ ಬೆಂಗಳೂರು ಮಹಾನಗರದಲ್ಲಿ ಪ್ರಸರಿಸ್ತಾ ಇದೆ. ಇವರು ಎಷ್ಟರ ಮಟ್ಟಿಗೆ ಜವಾಬ್ದಾರಿಯನ್ನ ಬೇಜವಾಬ್ದಾರಿ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅಂತ ಅನ್ನೋದನ್ನ ಇದನ್ನ ನಾವು ಗಮನಿಸಿದ್ರೆ ಗೊತ್ತಾಗತ್ತೆ. ಭಕ್ತಾದಿಗಳು ಕೆನರಾ ಬ್ಯಾಂಕಿಂದ 6 ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ ಪದ್ಮ ಅವರ ಪೀರಿಯಡ್ ಅಲ್ಲಿ. 6 ಲ್ಯಾಪ್ಟಾಪ್ ಅಲ್ಲಿ 4 ಲ್ಯಾಪ್ಟಾಪ್ ನ ನವೀನ ಅಂತ ಆ ಪದ್ಮನ ಶಿಷ್ಯ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾನೆ. ಇವತ್ತು 2 ಮಾತ್ರ ಉಳ್ಕೊಂಡಿದೆ. ದಾಸೋಹ ಭವನಕ್ಕೆ ಚೇರ್ಗಳನ್ನ ಸುಮಾರು 300 ಚೇರ್ಗಳು, 250 ಟೇಬಲ್ಗಳು ಕೊಟ್ಟಿದ್ದಾರೆ. ಇವತ್ತು ಹೊರಗಡೆ ಅದು ಕೆಲಸ ಮಾಡ್ತಾ ಇದೆ. ದಾಸೋಹ ಭವನದಲ್ಲಿ ಭಕ್ತಾದಿಗಳಿಗೆ ಅದನ್ನು ಉಪಯೋಗಿಸ್ತಿಲ್ಲ. ಎಷ್ಟು ಅವ್ಯವಸ್ಥೆ ರೀ! ಇವರು ಮಾಡುವಂತ ಅವ್ಯವಸ್ಥೆಯನ್ನ, ಭ್ರಷ್ಟಾಚಾರವನ್ನ ಸ್ವಲ್ಪ ಬದಿಗಿಟ್ಟು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ ನೋಡಿ. ಇವತ್ತು ಆಲ್ ಇನ್ ಒನ್ ಕಂಪ್ಯೂಟರ್ ಒಂದು ಕೊಟ್ಟಿದ್ದಾರೆ, ತುಂಬಾ ಕಾಸ್ಟ್ಲಿ. ಅದೊಂದು ದೇವಸ್ಥಾನದಲ್ಲಿದೆ. ಅದು ಬಿಟ್ರೆ ಬಹುತೇಕ ಎಲ್ಲ ಕಳ್ತನ ಮಾಡ್ಕೊಂಡು ಹೋಗಿದ್ದೀರಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನ? ನಿಮ್ಮ ಯೋಗ್ಯತೆ ಮೀರಿ ನಿಮಗೆ ಸಂಭಾವನೆ ಕೊಡ್ತಾ ಇದೆ. ಇಂಥ ಅವ್ಯವಸ್ಥೆ ಮಾಡ್ಬೋದಾ ನೀವು? ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ಇವತ್ತು ಕಾರ್ಯನಿರ್ವಾಹಕ ಅಧಿಕಾರಿ 500-500 ರೂಪಾಯಿಗೂ ನೌಕರರ ಹತ್ರ, ಅರ್ಚಕರ ಹತ್ರ ಭಿಕ್ಷೆ ಬೇಡೋದು ನೋಡಿದ್ರೆ ನೌಕರರು ನಿಮ್ ಬಗ್ಗೆ ಏನ್ ಅನ್ಕೊಳ್ತಾರ್ರಿ? ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಈ ಸ್ತರಕ್ಕಿಳಿದ್ರೆ ವ್ಯವಸ್ಥೆ ಏನಾಗಬೇಕು? ನೌಕರರ ಏನು ಅವರು ಕೆಲಸ ಮಾಡಬೇಕು ಅಂತಿರ್ತಾರೆ, ಅವ್ರ ಮನಸ್ಸಿನಲ್ಲಾದ್ರೂ ನಿಮ್ಮ ಬಗ್ಗೆ ನೆಗೆಟಿವ್ ಬರಲ್ವಾ? ದಯವಿಟ್ಟು ಇದಕ್ಕೆ ಅವಕಾಶ ಮಾಡ್ಕೊಳ್ಬೇಡಿ. ಒಳ್ಳೆ ಕೆಲಸ ಮಾಡಿ. ಮೇಲಧಿಕಾರಿಗಳಿಗೆ ದಾರಿ ತಪ್ಪಿಸಿ ನೀವು ಮಾಡಬಾರದನ್ನ ಮಾಡ್ತಿರುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಇವತ್ತು ಬಹಿರಂಗವಾಗಿದೆ. ಇವತ್ತೇನೋ ನೀವು ಮಾಡ್ತಿರುವಂಥ ಭ್ರಷ್ಟಾಚಾರ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೊಳ್ಬೇಡಿ, ಪ್ರತಿಯೊಂದು ಗೊತ್ತಾಗ್ತಿದೆ. ಎಷ್ಟೆಲ್ಲ ವ್ಯವಸ್ಥೆ ಮಾಡ್ತಿದ್ದೀರಿ. ಆ ಕ್ವಾರ್ಟರ್ಸ್ನಲ್ಲಿ ಇವತ್ತು ಏನೆಲ್ಲ ಐಫೈ ಆಗಿ ನೀವು ಉಪಯೋಗಿಸ್ಕೊಂಡಿದ್ದೀರಿ, ಅಲ್ಲಿಗೆ ಯಾವ್ಯಾವ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಏನೇನೆಲ್ಲ ಅವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ಪ್ರತಿಯೊಂದನ್ನು ಇವತ್ತು ಬಹಿರಂಗ ಆಗಿದೆ. ದಯವಿಟ್ಟು ಒಳ್ಳೆ ಕೆಲಸ ಮಾಡಿ. ಮಾನ್ಯ ಆಯುಕ್ತರು ಇವರಿಗೆ ವೈಯಕ್ತಿಕವಾಗಿ ಬುದ್ಧಿ ಹೇಳಿ, ಇವ್ರಿಗೆ ಇವರೇ ಅವಲೋಕನ ಮಾಡ್ಕೊಳ್ಬೇಕು, ಇವರನ್ನ ಯಾರೂ ತಿದ್ದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.